ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ಹೊಸ ತಿರುವು ಪಡೆದುಕೊಂಡು ಮುನ್ನುಗ್ತಿದೆ. ಟಿಆರ್ಪಿ ವಿಚಾರದಲ್ಲೂ ಈ ಧಾರಾವಾಹಿ ಮೇಲೆದ್ದಿದೆ. ಶ್ರೇಷ್ಠಾಗೆ ಬುದ್ಧಿ ಕಲಿಸುವ ಭಾಗ್ಯ ಹಾಗೂ ತಾಂಡವ್ ಅಮ್ಮ ಕುಸುಮಾಳ ಎಪಿಸೋಡ್ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಒಂದು ನಿಮಿಷ ಕೂಡ ಕುಳಿತುಕೊಳ್ಳೋದಕ್ಕೆ ಬಿಡದೆ ಸೊಸೆಯಾದವಳ ಜವಾಬ್ದಾರಿ ಹೇಗೆಲ್ಲ ಇರತ್ತೆ ಅಂತ ಕಲಿಸಿ ಬೆವರಿಳಿಸ್ತಿದ್ದಾಳೆ. ಇದರ ನಡುವೆ ಮನೆ ಸೊಸೆಯ ಪಟ್ಟ ಭದ್ರ ಮಾಡಿಕೊಳ್ಳೋದಕ್ಕೆ ಶ್ರೇಷ್ಠ ಕಸರತ್ತು ನಡೆಸ್ತಿದ್ದಾಳೆ. ಇದಕ್ಕೆ ತಾಂಡವ್ ಕೂಡ ಹೊಸ ಪ್ಲಾನ್ ಮಾಡಿದ್ದಾನೆ. ಸದ್ಯ ಮನೆಯಲ್ಲಿ ಪೂಜೆಯ ತಯಾರಿ ನಡೀತಾ ಇದೆ. ಭಾಗ್ಯ ಬೆಳಿಗ್ಗೆ ಬೇಗನೆ ಎದ್ದು ಪೂಜೆಗೆ ತಯಾರು ಮಾಡಲು ಹೊರಡ್ತಾಳೆ. ಆದ್ರೆ ಆಗ ಕುಸುಮ ಬಂದು, ನೀನು ಪೂಜೆಗೆಲ್ಲ ತಯಾರು ಮಾಡೋದು ಬೇಡ, ಇದು ಸದ್ಯಕ್ಕೆ ನಮ್ಮ ಮನೆ ಅಲ್ಲ, ಅದು ಆ ಶ್ರೇಷ್ಠ ಮನೆ. ಅವಳು ಈ ಮನೆಯಲ್ಲಿ ಇರೋ ತನಕ ಇದು ನಮ್ಮ ಮನೆ ಆಗಲ್ಲ, ಈ ಪೂಜೆ ನಮ್ಮ ಮನೆ ಪೂಜೆ ಅನ್ಸಲ್ಲ. ಹಾಗಾಗಿ ಮೊದಲು ಅವಳನ್ನ ಇಲ್ಲಿಂದ ಓಡಿಸೋ ಬಗ್ಗೆ ಯೋಚನೆ ಮಾಡ್ಬೇಕು. ನನ್ನ ಮಗನ ಕಣ್ಣು ಮೊದಲು ತೆರೆಸ್ಬೇಕು. ಯಾವುದೇ ಕಾರಣಕ್ಕೂ ನಿನ್ನ ಗುರಿ ಮರಿಬೇಡ ಭಾಗ್ಯ ಅಂತ ಹೇಳಿದ್ದಾಳೆ. ಇನ್ನು ತಾಂಡವ್ ಬಂದು, ನಮ್ಮ ಮನೆಯಲ್ಲಿ ಪೂಜೆ ನಡೀತಾ ಇರೋ ಪೂಜೆಗೆ ನೈವೇದ್ಯವನ್ನ ಭಾಗ್ಯ ಮಾಡೋದು ಬೇಡ ಅಂತ ಜಗಳ ಆಡಿದ್ದಾನೆ. ಪೂಜೆಗೆ ಸಂಬಂಧಪಟ್ಟಿರುವ ಎಲ್ಲಾ ಕೆಲಸನೂ ಈ ಮನೆಯ ಸೊಸೆಯಾಗಿರುವ ಶ್ರೇಷ್ಠ ಮಾಡ್ತಾಳೆ ಅಂತ ಹೇಳಿದ್ದಾನೆ. ಆಗ ಅತ್ತೆ ಕುಸುಮ ಬಂದು, ಹಾಗಾದ್ರೆ ಪೂಜೆಯಲ್ಲಿ ಅಥವಾ ವ್ಯವಸ್ಥೆಯಲ್ಲಿ ಯಾವುದೇ ಏರುಪೇರಾಗಬಾರ್ದು ಅಂತ ಖಡಕ್ಕಾಗಿ ಹೇಳ್ತಾರೆ. ಇದನ್ನ ಕೇಳಿ ಶ್ರೇಷ್ಠ ಒಮ್ಮೆ ಬೆಚ್ಚಿ ಬಿದ್ದಿದ್ದಾಳೆ. ಆ ಬಳಿಕ ರೂಮ್ಗೆ ಬಂದು ತಾಂಡವ್ ಜೊತೆ, ನನ್ಗೆ ನೈವೇದ್ಯ ಮಾಡೋಕೆ ಬರುವುದಿಲ್ಲ, ನಾನೇನು ಕೆಲಸದವಳ, ನೀನೇ ನೋಡ್ದೆ ಅಲ್ವಾ ಈ ಮನೆಯವರೆಲ್ಲ ನನ್ನ ಹೇಗೆ ಟ್ರೀಟ್ ಮಾಡ್ತಾ ಇದ್ದಾರೆ ಅಂತ, ಇವತ್ತು ಸಾಯಿಲ್ಲ ನಾನು ಅಂತ ಶ್ರೇಷ್ಠ ರೇಗಾಡಿದ್ದಾಳೆ. ನೈವೇದ್ಯ ವಿಚಾರಕ್ಕೆ ಸಾಯೋ ಮಾತೇಕೆ ಅಂತ ಸಮಾಧಾನ ಪಡಿಸೋದಕ್ಕೆ ತಾಂಡವ್ ಮುಂದಾಗಿದ್ದಾರೆ. ಹಾಗೆ ನೋಡಿದ್ರೆ ಇದನ್ನೆಲ್ಲ ನೀನೇ ತಾನೇ ಮಾಡ್ಬೇಕು, ಮನೆಯವರೆಲ್ಲ ಸೇರ್ಕೊಂಡು ನಿನಗೆ ಎಷ್ಟು ಕೆಲಸ ಕೊಟ್ಟಿದ್ದಾರೆ, ಎಷ್ಟು ಟಾರ್ಚರ್ ಮಾಡಿದ್ದಾರೆ ಅಂತ ನನ್ಗೆ ಗೊತ್ತು. ನನ್ನ ಪ್ರೀತಿಗೋಸ್ಕರ ಇದೆಲ್ಲವನ್ನ ಸಹಿಸ್ಕೊಂಡಿದ್ದೀಯಾ, ಈ ಮನೆಯಲ್ಲಿ ಸ್ಥಾನ ಪಡೆಯೋದಕ್ಕೆ ಇದು ಮಾಡ್ತಾ ಇದೀಯಾ ಅಂತ ನನ್ಗೆ ಗೊತ್ತು. ನೀನು ಈ ಮನೆ ಕೆಲಸದವಳಲ್ಲ, ಈ ಮನೆಯ ಸೊಸೆ ಆಗ್ಬೇಕಾದವಳು. ನೀನು ಆ ಸ್ಥಾನಕ್ಕೆ ಸೂಕ್ತ ಅಂತ ಪ್ರೂವ್ ಮಾಡ್ಬೇಕಾಗಿರೋ ಟೈಮ್ ಇದು. ಎಂತೆಂತ ಬಿಸ್ನೆಸ್ ಮೀಟಿಂಗ್ ಎಲ್ಲ ಹ್ಯಾಂಡಲ್ ಮಾಡಿದ್ದೀಯಾ ನೀನು, ಈಗ ಈ ಪೂಜೆ ಎಲ್ಲ ಯಾವ ಲೆಕ್ಕ ನಿನ್ಗೆ, ನಾವಿಬ್ರು ಇದನ್ನ ಒಟ್ಟಿಗೆ ಫೇಸ್ ಮಾಡ್ಬೇಕು ಅಂತ ಶ್ರೇಷ್ಠಾಗೆ ಧೈರ್ಯ ತುಂಬಿದ್ದಾನೆ.